ನಮಸ್ಕಾರ ಸ್ನೇಹಿತರೆ, ಭಾಗ್ಯವಂತ ಪುರುಷರ 7 ಲಕ್ಷಣಗಳು. ಪ್ರತಿಯೊಬ್ಬರ ದೇಹದ ರಚನೆ ವಿಶೇಷವಾಗಿರುತ್ತೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ದೇಹದ ರೂಪ ಮತ್ತು ಕೆಲವು ಗುರುತುಗಳಿಂದ ಪುರುಷ ಅಥವಾ ಸ್ತ್ರೀಯ ಜೀವನ ಭಾಗ್ಯದ ಬಗ್ಗೆ ತಿಳಿಯಬಹುದು. ಕೆಲವು ಗುರುತುಗಳು ಜೀವನದಲ್ಲಿ ಅಪರೂಪದ ಯೋಗಗಳನ್ನು ತೋರಿಸುತ್ತವೆ. ಇಂದು ಧನದೊಂದಿಗೆ ಸಂಬಂಧವಿರುವ ಗುರುತುಗಳು ಮತ್ತು ದೇಹದ ಲಕ್ಷಣಗಳ ಬಗ್ಗೆ ಹೇಳುತ್ತೇವೆ. ಈ ಗುರುತುಗಳಿಂದ ನಿಮ್ಮ ಭಾಗ್ಯದಲ್ಲಿ ಧನವಂತನಾಗುವ ಯೋಗವಿದೆಯೇ ಎಂದು ತಿಳಿಯಬಹುದು. ಈಗಿನ ಕಾಲದಲ್ಲಿ ಧನದ ಅಗತ್ಯ ಎಲ್ಲರಿಗೂ ಇದೆ. ಬಡವನಿಗಾದರೂ ಶ್ರೀಮಂತನಿಗಾದರೂ ಧನ ಬೇಕೇ ಬೇಕು. ಧನವಿಲ್ಲದೆ ಧರ್ಮವೂ ಆಗದು, ಕರ್ಮವೂ ಸಾಧ್ಯವಿಲ್ಲ. ಒಬ್ಬ ಹಸಿದವನ ಹಸಿವನ್ನು ಧನವಿಲ್ಲದೆ ತೀರಿಸಲಾಗದು. ಸಾಮುದ್ರಿಕ ಶಾಸ್ತ್ರದ ಈ ಗುರುತುಗಳು ಮತ್ತು ದೇಹದ ರಚನೆಯಿಂದ ಯಾವ ಪುರುಷ ಭಾಗ್ಯವಂತ, ಧನವಂತ ಎಂದೂ ತಿಳಿಯಬಹುದು. ಇಂತಹ ಪುರುಷರು ತಮ್ಮ ಕುಟುಂಬ, ಜೀವನ ಸಂಗಾತಿಗೆ ಭಾಗ್ಯ ತರುತ್ತಾರೆ. ಅವರಿಂದ ಕುಟುಂಬವೆಲ್ಲ ಸುಖದಲ್ಲಿ ಬಾಳುತ್ತದೆ. ಹಾಗಾದ್ರೆ ಯಾವ ಲಕ್ಷಣಗಳು ಮತ್ತು ಗುರುತುಗಳು ಭಾಗ್ಯವಂತ ಪುರುಷರ ಸಂಕೇತವಾಗಿವೆ? ಬನ್ನಿ ತಿಳಿಯೋಣ. ಆದರೆ ಮೊದಲು ಲಕ್ಷ್ಮೀದೇವಿಯ ಕೃಪೆ ನಿಮ್ಮ ಮೇಲಿರಲಿ ಎಂದು ಬಯಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಲಕ್ಷ್ಮೀ ಮಾತಾ ಎಂದು ಬರೆಯಿರಿ. ಒಂದನೇದು, ಸದ್ಗುಣಿನ ಸಂತಾನ. ಯಾವ ಮನೆಯಲ್ಲಿ ಸಂಸ್ಕಾರವಂತ, ಶಿಕ್ಷಿತ, ತಂದೆ ತಾಯಿಯನ್ನು ಗೌರವಿಸುವ ಮಕ್ಕಳು ಜನಿಸುತ್ತಾರೋ ಆ ಪುರುಷ ಭಾಗ್ಯವಂತನಿಗಿಂತ ಕಡಿಮೆ ಇಲ್ಲ. ಶಾಸ್ತ್ರಗಳಲ್ಲಿ ಹೇಳಿದಂತೆ ಇಂತಹ ಮಕ್ಕಳಿರುವವರ ವೃದ್ಧಾಪ್ಯ ಸುಖಮಯವಾಗಿರುತ್ತದೆ. ಅವರು ಮರಣಾನಂತರ ಸ್ವರ್ಗಕ್ಕೆ ತೆರಳುತ್ತಾರೆ. ಪೂತ ಸಪೂತನಾದರೆ ಧನ ಸಂಗ್ರಹವಾಗುತ್ತದೆ, ಕಪೂತನಾದರೆ ಧನ ನಾಶವಾಗುತ್ತದೆ ಎಂಬ ಮಾತಿದೆ. ಒಳ್ಳೆಯ ಮಗ ತಾನೇ ಧನ ಗಳಿಸಿ ಶ್ರೀಮಂತನಾಗುತ್ತಾನೆ. ಆದರೆ ಕೆಟ್ಟ ಮಗ ಇದ್ದರೆ ಒಡೆದೊಳೆದಿರುವ ಧನವೂ ಹಾಳಾಗುತ್ತದೆ. 2. ಸುಕನ್ಯಾ ಪತ್ನಿ. ಸುಕನ್ಯಾ ಪತ್ನಿಯ ಸಿಗುವಿಕೆ ಭಾಗ್ಯದ ದೊಡ್ಡ ಗುರುತು. ಕುಟುಂಬದ ಮರ್ಯಾದೆಯನ್ನು ಕಾಪಾಡುವ ಸ್ತ್ರೀ ಸುಕನ್ಯಳು. ಇಂತಹ ಪತ್ನಿಯಿಂದ ವಿವಾಹವಾದ ಪುರುಷನಿಗೆ ಆಯುಷ್ಯ ಕಡಿಮೆ ಇದ್ದರೂ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಇರುತ್ತದೆ. ಕಲಿಯುಗದಲ್ಲಿ ಒಳ್ಳೆಯ ಜೀವನ ಸಂಗಾತಿಯ ಸಿಗುವಿಕೆ ಅಪರೂಪ. ಇಂತಹ ಪತ್ನಿಯನ್ನು ಪಡೆದವನು ನಿಜಕ್ಕೂ ಭಾಗ್ಯವಂತ. 3. ಆಮೆಯ ಬೆನ್ನಿನ ಆಕಾರದ ಬೆನ್ನು. ಆಮೆಯ ಬೆನ್ನಿನಂತೆ ರಚನೆ ಇರುವ ಬೆನ್ನು ಇದ್ದವರು ಧನವಂತರೂ ಭಾಗ್ಯವಂತರೂ ಆಗಿರುತ್ತಾರೆ. ಕೈಯ ತಾಳದ ಮಧ್ಯದಲ್ಲಿ ತಿಲವಿದ್ದರೆ ವಾಹನ ಸುಖ, ಸಮಾಜದಲ್ಲಿ ಗೌರವ ಸಿಗುತ್ತದೆ. ವಿಶಾಲ ಎದೆ, ಉದ್ದನಾದ ಮೂಗು ಇರುವವರು ಚಿಕ್ಕ ವಯಸ್ಸಿನಲ್ಲೇ ಯಶಸ್ಸು ಗಳಿಸುತ್ತಾರೆ. ಪಾದದ ತರ್ಜನಿ ಬೆರಳು ತೋಟದ ಬೆರಳಿಗಿಂತ ದೊಡ್ಡದಿದ್ದರೆ ಒಳ್ಳೆಯ ಜೀವನ ಸಂಗಾತಿಯನ್ನು ಪಡೆಯುತ್ತಾರೆ.
4. ಎದೆಯ ಮೇಲೆ ರೋಮಗಳು. ಎದೆ ಮೇಲೆ ಜಾಸ್ತಿ ರೋಮಗಳಿರುವವರಿಗೆ ಜೀವನದಲ್ಲಿ ಸುಖ, ಸಮೃದ್ಧಿ, ಧನ ಲಭಿಸುತ್ತದೆ. ಇವರು ಸಂತೃಪ್ತ ಸ್ವಭಾವದವರಾಗಿರುತ್ತಾರೆ. ಪಾದದಲ್ಲಿ ಕಮಲ, ರಥದಂತಹ ಚಿಹ್ನೆಗಳಿದ್ದರೆ ಜೀವನ ಸಂತೋಷದಿಂದ ಕೂಡಿರುತ್ತದೆ. ಕೈಯಲ್ಲಿ 6 ಬೆರಳುಗಳಿದ್ದರೆ ಶ್ರಮಜೀವಿಯಾಗಿ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸಿಕೊಳ್ಳುತ್ತಾರೆ. ಕೆಂಪಾದ ಒದ್ದೆಯಾಗದ ಪಾದಗಳಿರುವವರು ಆರಾಮದಾಯಕ ಜೀವನ ನಡೆಸುತ್ತಾರೆ. 5. ದೊಡ್ಡ ಕಿರಿಬೆರಳು. ಪಾದದ ಕಿರಿಬೆರಳು ತೋಟದ ಬೆರಳಿಗಿಂತ ದೊಡ್ಡದಿದ್ದರೆ ಆ ವ್ಯಕ್ತಿಗಳು ಧನವಂತರಾಗಿರುತ್ತಾರೆ. ಉದ್ದ ದೃಢವಾದ ತೊಡೆಗಳು, ವಿಶಾಲ ಭುಜಗಳಿರುವವರ ಭಾಗ್ಯ ಸದಾ ಸಾಥ್ ನೀಡುತ್ತದೆ. ಇವರು ಶಾಂತಿಯಿಂದ ಜೀವನ ನಡೆಸಲು ಇಷ್ಟಪಡುತ್ತಾರೆ ಮತ್ತು ತಮ್ಮ ಕೆಲಸದ ಮೇಲೆ ಭರವಸೆ ಇಡುತ್ತಾರೆ. 6. ಚಿಕ್ಕ ಕುತ್ತಿಗೆ. ಚಿಕ್ಕದಾದ ಅಥವಾ ಸಾಮಾನ್ಯ ಕುತ್ತಿಗೆ ಶುಭವೆಂದು ಪರಿಗಣಿಸಲ್ಪಡುತ್ತದೆ. ಇಂತಹವರು ಜೀವನದಲ್ಲಿ ಧನ ಗಳಿಸುತ್ತಾರೆ, ಅನೇಕ ಸಾಧನೆಗಳನ್ನು ಮಾಡುತ್ತಾರೆ. ಕೈಯ ತಾಳದ ಮಧ್ಯಭಾಗ ಉಬ್ಬಿದ್ದರೆ ಉದಾರ ಸ್ವಭಾವದವರಾಗಿ ಯಾರಿಗೂ ಸಹಾಯ ಮಾಡಲು ಹಿಂಜರಿಯುವುದಿಲ್ಲ. ಇವರು ಸುಖ, ಶಾಂತಿಯ ಜೀವನ ನಡೆಸುತ್ತಾರೆ. 7. ದೊಡ್ಡ ಕಿರಿಬೆರಳು. ಪಾದದ ಕಿರಿಬೆರಳು ಇತರ ಬೆರಳುಗಳಿಗಿಂತ ದೊಡ್ಡದಿದ್ದರೆ ಆ ಪುರುಷರಿಗೆ ಧನದ ಕೊರತೆ ಎಂದಿಗೂ ಇರುವುದಿಲ್ಲ. ಇವರು ದೇವತೆಗಳ ಆಶೀರ್ವಾದದಿಂದ ಸುಖ ಸೌಕರ್ಯದ ಜೀವನ ನಡೆಸುತ್ತಾರೆ. 8. ಶಂಖ, ಚಕ್ರ, ಗದೆ, ರಥ, ಬಾಣದ ಗುರುತು. ಕೈಯಲ್ಲಿ ಶಂಖ, ಚಕ್ರ, ಗದೆ, ರಥ, ಬಾಣದ ಗುರುತು ಇರುವವರು ಯಾವುದಾದರೂ ಕ್ಷೇತ್ರದಲ್ಲಿ ಆಳ್ವಿಕೆಯ ಅಧಿಕಾರ ಪಡೆಯುತ್ತಾರೆ. ಭೂಮಿ, ಭವನ ನಿರ್ಮಾಣದಲ್ಲಿ ಯಶಸ್ಸು ಸಿಗುತ್ತದೆ. ಇವರ ಮನೆಯಲ್ಲಿ ಲಕ್ಷ್ಮೀದೇವಿಯ ವಾಸವಿರುತ್ತದೆ. 9. ತ್ರಿಕೋಣ ಗುರುತು. ಕೈಯಲ್ಲಿ ತ್ರಿಕೋಣ ಗುರುತು ಇರುವವರು ಕುಲದ ಹೆಸರನ್ನು ಕೀರ್ತಿಗೊಳಿಸುತ್ತಾರೆ. ಇವರು ಸುಖ ಸೌಕರ್ಯದಿಂದ ಕೂಡಿರುತ್ತಾರೆ, ಆಕರ್ಷಕ ಸ್ವಭಾವದವರಾಗಿರುತ್ತಾರೆ. ಇವರ ಮನೆಯಲ್ಲಿ ಲಕ್ಷ್ಮೀದೇವಿಯ ವಾಸವಿರುತ್ತದೆ ಮತ್ತು ರಾಜಯೋಗ ಭಾಗ್ಯದಲ್ಲಿ ಬರೆದಿರುತ್ತದೆ. ಪಾದದಲ್ಲಿ ತಿಲವಿದ್ದರೆ ರಾಜರಂತೆ ಜೀವನ ನಡೆಸುತ್ತಾರೆ. 10. ಗುಂಡಗಿನ ತಲೆ, ವಿಶಾಲ ಹಣ. ಗುಂಡಗಿನ ತಲೆ, ವಿಶಾಲ ಹಣ ಇರುವವರು ಪ್ರಭಾವಿಗಳಾಗಿರುತ್ತಾರೆ. ಕುಟುಂಬಕ್ಕೆ ಎಲ್ಲಾ ಸುಖವನ್ನು ಒದಗಿಸಲು ಪ್ರಯತ್ನಿಸುತ್ತಾರೆ. ನೀಲಕಮಲದಂತಹ ಕಣ್ಣುಗಳು, ಮೊಣಕಾಲಿನವರೆಗಿನ ಉದ್ದ ಕೈಗಳಿರುವವರು ಜೀವನದುದ್ದಕ್ಕೂ ಸುಖ ಆನಂದಿಸುತ್ತಾರೆ. ಯಾವ ಕೆಲಸ ಕೈಗೊಂಡರೂ ಯಶಸ್ಸು ಸಿಗುತ್ತದೆ. 12. ವಿಶಾಲ ಎದೆ, ಗಾಢನಾಭಿ, ಕೆಂಪಾದ ಪಾದಗಳಿರುವವರು ಪ್ರೀತಿಯ ವಿಷಯದಲ್ಲಿ ಭಾಗ್ಯವಂತರೆಂದು ಪರಿಗಣಿಸಲ್ಪಡುತ್ತಾರೆ. ಇವರಿಗೆ ಪತ್ನಿಯಿಂದ ಎಲ್ಲಾ ಸುಖಗಳು ಲಭಿಸುತ್ತವೆ. ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. 13. ಆರೋಗ್ಯವಂತ ದೇಹ ಮತ್ತು ಮನಸ್ಸು. ಆರೋಗ್ಯವಂತ ದೇಹ ಮತ್ತು ಮನಸ್ಸು ಭಾಗ್ಯದ ದೊಡ್ಡ ಲಕ್ಷಣ.
ಶಾಸ್ತ್ರಗಳ ಪ್ರಕಾರ ದೇಹ ಯಾವಾಗಲೂ ಆರೋಗ್ಯವಾಗಿರುವುದು ಭಾಗ್ಯದ ಮೊದಲ ಸಂಕೇತ. ಆರೋಗ್ಯವಿಲ್ಲದ್ರೆ ಧನಗಳಿಸಲು ಸಾಧ್ಯವಿಲ್ಲ, ಆನಂದಿಸಲೂ ಆಗದು. 14. ಸ್ಥಿರ ಆದಾಯ. ಸ್ಥಿರ ಆದಾಯ ಭಾಗ್ಯದ ದೊಡ್ಡ ಗುರುತು. ಒಮ್ಮೆಗೆ ಧನ ಬಂದು ಸ್ಥಿರ ಆದಾಯವಾದರೆ ಲಕ್ಷ್ಮೀದೇವಿಯ ಕೃಪೆ ಇದೆ ಎಂದು ತಿಳಿಯಿರಿ. ಧನ ಬಂದರೂ ಉಳಿಯದಿದ್ದರೆ ಅದು ಭಾಗ್ಯಹೀನತೆಯ ಸಂಕೇತ. ಇದಕ್ಕೆ ಕಾರಣ ಯಾವುದಾದರೂ ತಪ್ಪಿನಿಂದ ಲಕ್ಷ್ಮೀದೇವಿಯ ಮೇಲೆ ಮುನಿಸಿರಬಹುದು. ಆಗಾಗ ಉದ್ಯೋಗ ಬದಲಾಯಿಸುವುದು ಇದೇ ಸಂಕೇತವನ್ನು ತೋರಿಸುತ್ತದೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಲಕ್ಷ್ಮೀ ಮಾತಾ ಎಂದು ಬರೆಯಿರಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಬಜರಂಗಬಲಿ.